ನಮ್ಮ ಕಾಳಜಿ ಏನು ಅಂದ್ರೆ ಈ ಸೃಷ್ಟಿದು. ಈ ಸೃಷ್ಟಿಯೊಳಗೆ ಬರೇ ಮನುಷ್ಯ ಒಬ್ಬನೇ ಇಲ್ಲ, ಮನುಷ್ಯ ಒಂದು ಘಟಕ ಅಷ್ಟೇ. ನಾನು ನಮ್ಮ ಜೀವನಕ್ಕೆ ಎಷ್ಟು ಮಹತ್ವ ಕೊಡ್ತೀನಿ ಅಷ್ಟೇ ಮಹತ್ವ ಒಂದು ಇರುವೆ ಜೀವನಕ್ಕೂ ಐತಿ, ಒಂದು ಚಿಟ್ಟೆ ಜೀವನಕ್ಕೂ ಅಷ್ಟೇ ಮಹತ್ವ ಐತಿ, ಒಂದು ಜೇನು ನೊಣದ ಜೀವನಕ್ಕೂ ಅಷ್ಟೇ ಮಹತ್ವ ಐತಿ. ನಮ್ಮ ಅಸ್ತಿತ್ವ ಎಷ್ಟು ಮಹತ್ವದ್ದು ಈ ಸೃಷ್ಟಿಗೆ, ನಮಗಿಂತಲೂ ಹೆಚ್ಚು ಅವಶ್ಯಕ ಆ ಸಣ್ಣ ಸಣ್ಣ ಜೀವಗಳದು ಈ ಸೃಷ್ಟಿಗೆ ಐತಿ. ಆದ್ದರಿಂದ ಆ ಎಲ್ಲ ಜೀವರನ್ನು ರಕ್ಷಿಸೋದು, ವರ್ಧಿಸೋದು ಬುದ್ಧಿವಂತನಾದ ಮನುಷ್ಯನ ಕರ್ತವ್ಯ. ಅದನ್ನು ನಾವು ನೀವೆಲ್ಲ ಸೇರಿ ಮಾಡೋಣ. ಈ ಜೈವಿಕ ಗೊಬ್ಬರ ಭೂಮಿಯನ್ನು ಸುಪೋಷಿತಗೊಳಿಸಿತು. ನಾವೆಲ್ಲ ಕುಪೋಷಿತಗೊಳಿಸಿದ್ದೀವಿ ಭೂಮಿಯನ್ನು ಇಲ್ಲಿಯವರೆಗೆ. ನಾವು ಇಲ್ಲಿಯವರೆಗೆ ಪಾಪ ಮಾಡಿದ್ದೀವಿ, ತಿಳಿದೋ ತಿಳಿಯದೆಯೋ ಮಾಡಿದ್ದೀವಿ, ನಮ್ಗೆ ಗೊತ್ತಿಲ್ಲ, ಮಾಡಿದ್ದೀವಿ. ಈಗ ನಮಗೆ ತಿಳ್ಕೊಂಡು ಆ ಪರಮಾರ್ಜನೆಯನ್ನು ಮಾಡಿಕೊಳ್ಳುವಂಥ ಸಂದರ್ಭ ಬಂದದ. ನಾವು ಮಾಡಿದಂಥ ಪಾಪ ಏನಿದೆ, ನಮಗೆ ಹಣ ಬಂದಿರ್ಬೇಕು, ಅದರಿಂದ ರೈತನಿಗೆ ಎರಡು ದುಡ್ಡು ಸಿಕ್ಕಿರಬಹುದು, ಆದರೆ ನಿಸರ್ಗ ನಷ್ಟ ಆಗಿದೆಯಲ್ಲ, ಆ ನಿಸರ್ಗದ ನಷ್ಟವನ್ನು ತುಂಬಿಸುವಂಥ ಒಂದು ಅವಕಾಶ ಇದು. ಜೈವಿಕ ಪದಾರ್ಥಗಳನ್ನು ಮರಳಿ ಆ ರೈತನಿಗೆ ಕೊಟ್ಟು ಯಾವ ಕುಪೋಷಿತವಾದಂಥ ಭೂಮಿಯನ್ನು ಸುಪೋಷಿತಗೊಳಿಸೋದು. ಈ ಸುಪೋಷಿತಗೊಳಿಸೋದ್ರಿಂದ ನಾವು ಪ್ರಾಯಶ್ಚಿತ್ತ ಮಾಡ್ಕೊಂಡಂಗೆ ಆಗ್ತದೆ. ಭೂಮಿಯನ್ನು ಮತ್ತೊಂದು ಸಾರಿ ಏನು ಬೇಕಾದದ್ದನ್ನು ಬೆಳೆಯೋದಕ್ಕೆ ಸದೃಢಗೊಳಿಸಿದಂತಾಗ್ತದೆ. ತಾವೆಲ್ಲ ಈ ಜವಾಬ್ದಾರಿಯನ್ನು ಭಗವಂತನ ಕಾರ್ಯ ಅಂತ ನಿರ್ವಹಿಸ್ಬೇಕು. ಈ ಸೃಷ್ಟಿಯನ್ನು ಸಮೃದ್ಧಗೊಳಿಸೋದು ಇದು ದೇವರ ಕಾರ್ಯ. ಯಾಕಂದ್ರೆ ದೇವರು ಮಾಡ್ತಾ ಇರೋದ್ರೊಳಗೆ ಅಡ್ಡ ಬಿದ್ದು ನಾವೇ ಕೆಡಿಸಿದ್ದೀವಿ. ಈಗ ಅದನ್ನು ನಾವೇ ಮರಳಿ ಒಂದು ಸಾರಿ ಈ ಭೂಮಿಯನ್ನು ಸುಪೋಷಿತಗೊಳಿಸಿದೀವಿ ಅಂತಂದರೆ ಆ ಭಗವಂತನಿಗೆ ಬಹುದೊಡ್ಡ ಪ್ರಿಯ ಕಾರ್ಯವನ್ನು ಮಾಡಿದಂತಾಗ್ತದೆ. ಆ ಪುಣ್ಯದ ಕಾರ್ಯವನ್ನು ತಾವೆಲ್ಲರೂ ಮಾಡಿ ಮತ್ತೊಂದು ಸಾರಿ ಈ ಭೂಮಿಯನ್ನು ಸಮೃದ್ಧಗೊಳಿಸ್ತೀರಿ ಅಂತ ಅಪೇಕ್ಷಿಸ್ತಾ, ಅಂಥ ಶಕ್ತಿ ಸಾಮರ್ಥ್ಯವನ್ನು ತಮಗೆಲ್ಲ ಭಗವಂತ ಕರುಣಿಸಲಿ. ಮತ್ತು ಚಂದ್ರುಗ ಮತ್ತೆ ಮತ್ತೆ ಇಂಥವ ಜೈವಿಕ ಪ್ರಾಡಕ್ಟ್ಗಳನ್ನು ತಂದು ಈ ನಿಸರ್ಗವನ್ನು ಸಮೃದ್ಧಗೊಳಿಸುವಂಥ ಶಕ್ತಿ ಸಾಹಸಗಳನ್ನು ದೇವರು ಅವನಿಗೆ ಅವನ ಪರಿವಾರಕ್ಕೆ ನೀಡಲಿ ಅಂತ ಹಾರೈಸ್ತಾ ನನ್ನ ಮಾತುಗಳಿಗೆ ವಿರಾಮ.